ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333, 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಸೊ ಈ ಒಂದು 333 ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333ಗೆ ನಿಮ್ಮ ಒಂದು ಪರ್ಸನಲ್ ರೀಡಿಂಗ್ ಯಾವ್ದೆಲ್ಲ ಕೇಳ್ಬೋದು ಅಂದ್ರೆ, third party situation, ex person ಬಗ್ಗೆ, ನಿಮ್ಮ ಕರಿಯರ್, ಜಾಬ್, ರಿಲೇಶನ್ಶಿಪ್, ಮ್ಯಾರೇಜ್, ಯಾವ್ದಾದ್ರೂ ರಿಲೇಟೆಡ್ ನೀವು ಕೇಳಬಹುದು. ಅಂಡ್ ಈ ಒಂದು ವಿಡಿಯೋ, ಈ ಒಂದು ಆಫರ್, 333 ರುಪೀಸ್ ಆಫರ್ ಏನಿದೆ, ಈ ಒಂದು ಆಫರ್ ಅಲ್ಲಿ ನಿಮ್ಗೆ ಫೋನ್ ಕಾಲ್ ಮುಖಾಂತರನೇ ರೀಡಿಂಗ್ ಸಿಗುತ್ತೆ. ಓಕೆ, ಸೊ ನೀವು ಯಾವ್ದಾದ್ರು ಟಾಪಿಕ್ ಕೇಳ್ಬೋದು, unlimited questions, unlimited time line, ಮತ್ತೆ ಇದು ಫೋನ್ ಕಾಲ್ ಮುಖಾಂತರನೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಮತ್ತೆ ಈ ಒಂದು ಆಫರ್ 2 ಡೇಸ್ ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆ. ಸೊ ಇವೆರಡು 2 ಡೇಸ್ ಬಿಟ್ರೆ ಇನ್ ಯಾವತ್ತೂ ಕೂಡ ನಾನು ಗೊತ್ತಿಲ್ಲ ನಾನು ಆಫರ್ ರನ್ ಮಾಡ್ತೀನೋ ಇಲ್ಲ ಅಂತ. ಬಟ್ ಈ ಒಂದು 2 ಡೇಸ್ಗೆ ಈ ಒಂದು ಆಫರ್ ಇರುತ್ತೆ. ಇನ್ the next 26, 27 ಅಂತ ಬಂದಾಗ ಈ ಒಂದು ಆಫರ್ ಇರೋದಿಲ್ಲ. ಸೊ ಯಾರಿಗೆಲ್ಲ ರೀಡಿಂಗ್ ಬೇಕು, ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ, ತುಂಬಾ ಕ್ವಶನ್ಸ್ ಇದೆ, ತುಂಬಾ ಮಾತಾಡ್ಬೇಕು ಅಂತ ಅಂದ್ರೆ ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ ಈ ಒಂದು 2 ಡೇಸ್ ಅಲ್ಲಿ ಅಂತ ಹೇಳ್ಬೋದು. ಸೊ ಇವತ್ತು 24th and 25th. So ನಾಳೆ, ಇವತ್ತು ಮತ್ತೆ ನಾಳೆ ಆಫರ್ ಇರುತ್ತೆ. Okay, so okay guys, so ಈ ಒಂದು ವಿಡಿಯೋ ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗತ್ತಪ್ಪ ಅಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ಜೊತೆಗೆ ನಿಮ್ಮ ಕನೆಕ್ಷನ್ ಬ್ರೇಕಪ್ ಆಗಿದೆ, ಸಪರೇಷನ್ ಆಗಿದೆ ಅಂತ ಅಂದ್ರೆ, this video is for you. And ಈ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ಅವರ ನಿಜವಾದ ಆಳವಾದ ಭಾವನೆಗಳೇನು, ಅವರು ಲೇಟ್ ನೈಟ್ ಅಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ, ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳುತ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಎಕ್ಸ್ ಪರ್ಸನ್ ಅವರ ಯೋಚನೆಗಳು ಏನಿದೆ, ಅವರ ಮನಸ್ಸಿನಲ್ಲಿ ಆಳವಾದ ಭಾವನೆಗಳೇನಿದೆ, ಅಂಡ್ ಅವರು ಲೇಟ್ ನೈಟ್ ಥಾಟ್ ಏನಿದೆ, ತಡರಾತ್ರಿಯಲ್ಲಿ ಅವರು ಏನೆಲ್ಲ ಯೋಚನೆ ಮಾಡ್ಬೋದು, ಏನೆಲ್ಲ ಥಿಂಕ್ ಮಾಡ್ಬೋದು ಅವರ ಜೀವನದ ಬಗ್ಗೆ ಅಥವಾ ನಿಮ್ಮ ಕನೆಕ್ಷನ್ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ, ಸಪರೇಷನ್ ಆದ್ಮೇಲೆ ಏನೆಲ್ಲ ಯೋಚನೆಗಳಿದಾವೆ ಅನ್ನೋದೆಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Five of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card Five of Swords ಇದೆ. Okay, and Page of Swords ಇದೆ, ಹರ್ಮಿಟ್ ಇದೆ. ಓಕೆ, ಅಂಡ್ ಡೆತ್ ಕಾರ್ಡ್ ಇದೆ, ಅದ್ರ ಜೊತೆಗೆ ಏಸ್ ಆಫ್ ಪೆಂಟಿಕಲ್ ಕಾರ್ಡ್ ಇದೆ. ಓಕೆ, ಓಕೆ ಗೈಸ್, ಸೊ ನನ್ಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ವ್ಯಕ್ತಿ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಎಕ್ಸ್ ಪಾರ್ಟ್ನರ್, ನಿಮ್ಮ ಒಂದು ಬ್ರೇಕಪ್ ಪಾರ್ಟ್ನರ್, ಅವರ ಒಂದು ಯೋಚನೆಗಳೇನಿದೆ, ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆ ಮಾಡಬಹುದು, ಸೊ ಲೇಟ್ ನೈಟ್ ಥಾಟ್ಸ್ ಏನಿದೆ ಅಂತ ಅಂದ್ರೆ ಏಸ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಏಸ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಯಾಕೆಂತ ಅಂದ್ರೆ ಅವರ ಕಷ್ಟದ ಸಮಯದಲ್ಲಿ, ಅವರ ಕಷ್ಟ ಕಾಲಕ್ಕೆ ನೀವು ಕೈ ಹಿಡ್ದಿದ್ದೀರಾ, ಫೈನಾನ್ಷಿಯಲಿ ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ದೀರಾ. ಆ ಒಂದು ಫೈನಾನ್ಷಿಯಲಿ ನೀವು ಹೆಲ್ಪ್ ಮಾಡಿರೋದಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಂಡು ತುಂಬಾನೇ ಗ್ರೇಟ್ಫುಲ್ ಪಡ್ತಾ ಇದ್ದಾರೆ, ತುಂಬಾನೇ ಗ್ರಾಟಿಟ್ಯೂಡ್ ನ ಅರ್ಪಿಸ್ತಾ ಇರ್ಬೋದು. ಯಾಕೆಂತ ಅಂದ್ರೆ ಇತ್ತೀಚೆಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ, ನಿಮ್ಮ ಯೋಚನೆಗಳು ಕಾಡ್ತಾ ಇದೆ. ಸೊ ನಿಮ್ಮ ಬಗ್ಗೆ ತುಂಬಾ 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 ತುಂಬಾನೇ ಆ ಒಂದು ವ್ಯಕ್ತಿಗೆ ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ಇತ್ತೀಚೆಗೆ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಇಷ್ಟು ದಿನ ಈ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡದೇ ಇರೋದು, ಇಷ್ಟು ಗಾಢವಾಗಿ ನಾನ್ ಯಾಕೆ ಇವ್ರ ಬಗ್ಗೆ ಇತ್ತೀಚೆಗೆ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀನಿ, ಥಿಂಕ್ ಮಾಡ್ತಾ ಇದ್ದೀನಿ, ಏನ್ ನಡೀತಾ ಇದೆ ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ, ಏನ್ ಆಗ್ತಿರ್ಬೋದು, ಯಾಕೆ ಇವ್ರನ್ನ ನಾನು ಇಷ್ಟೆಲ್ಲ ಮಿಸ್ಸಿಂಗ್ ಎನರ್ಜಿನಲ್ಲಿ ಇಟ್ಟಿದ್ದೀನಿ ಅನ್ನೋದು ಇವ್ರ ಒಂದು ವ್ಯಕ್ತಿ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ, ನಿಮ್ಮ ಬಗ್ಗೆ ಥಿಂಕ್ ಮಾಡಿದಾಗ, ನೀವು ಮಾಡಿರುವಂತಹ ಸಹಾಯ ಆಗಿರ್ಬೋದು, ಹೆಲ್ಪ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿ ನೋಡಿದಾಗ ತುಂಬಾನೇ ಗ್ರೇಟ್ಫುಲ್ ಪಡ್ತಾ ಇದ್ದಾರೆ, ಗ್ರಾಟಿಟ್ಯೂಡ್ ನ ಅರ್ಪಿಸ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಈ ಒಂದು ವ್ಯಕ್ತಿಗೆ, ಸೊ ಈ ಒಂದು ವ್ಯಕ್ತಿ ನಂಗೆ ಆ ಸಮಯದಲ್ಲಿ ಕಷ್ಟಕ್ಕೆ ಆಗಿದ್ದಾರೆ, ಕಷ್ಟಕ್ಕೆ ಯಾರು ಕೂಡ ನಂಗೆ ಸಹಾಯ ಮಾಡದೇ ಇರುವಂತಹ ಸಮಯದಲ್ಲಿ ಇವರು ನಂಗೆ ಕಷ್ಟಕ್ಕೆ ನಿಂತು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಈ ಒಂದು ಋಣನ ನಾನು ಹೇಗ್ ತೀರ್ಸೋದು, ಈ ಋಣನ ಯಾವುದೇ ಕಾರಣಕ್ಕೂ ತೀರ್ಸೋದಿಕ್ಕಾಗಲ್ಲ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿ ನನ್ಗೆ ಜೀವನದಲ್ಲಿ ಅಷ್ಟು ಮಟ್ಟಿಗೆ ಒಂದು ದಾರಿ ದೀಪ ಆಗಿ ದಾರಿ ತೋರಿಸಿರುವಂತ ವ್ಯಕ್ತಿನ ನಾನು ಉಳಿಸ್ಕೊಳಕ್ ಆಗಿರ್ಲಿಲ್ವಲ್ಲ ನನ್ನ ಜೀವನದಲ್ಲಿ. ಸೊ ಇನ್ನೇನು ಕೂಡ ನನ್ನ ಜೀವನದಲ್ಲಿ ಪಡ್ಕೊಳ್ಳೋದಿಕ್ಕಾಗಲ್ಲ. ಇಂಥ ಒಂದು ಒಳ್ಳೆ ವ್ಯಕ್ತಿನೇ ನನ್ನ ಜೀವನದಲ್ಲಿ ನಾನು ಕಳ್ಕೊಂಡ್ಮೇಲೆ ನನ್ನ ಜೀವನದಲ್ಲಿ ಏನಿದೆ, ಸೊ ನಥಿಂಗ್ is there ಅನ್ನೋ ರೀತಿನಲ್ಲಿ ಯೋಚನೆ ಮಾಡ್ತಿದ್ದಾರೆ. ಸೊ ಹರ್ಮಿಟ್ ಇದೆ. ಸೊ ಅವ್ರಿಗೆ ಹೋಪೇ ಇಲ್ಲ ಅವರ ಜೀವನದಲ್ಲಿ, ಅವರ ಒಂದು ಲೈಫ್ ಅಲ್ಲಿ ಏನ್ ನಡೀತಾ ಇದೆ, ಮುಂದೆ ನಾನು ಚೆನ್ನಾಗ್ ಆಗ್ಬೋದು, ಮುಂದೆ ನನ್ನ ಲೈಫ್ ಅಲ್ಲಿ ಒಂದು ಎತ್ತರದ ಸ್ಥಾನದಲ್ಲಿ ಇರ್ತೀನಿ ಅನ್ನೋ ಒಂದು ಹೋಪು, ಭರವಸೆಗಳೇ ಈ ಒಂದು ವ್ಯಕ್ತಿಗಿಲ್ಲ. ಯಾಕೆಂತಂದ್ರೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ನಡೀತಿದೆ, ತುಂಬಾನೇ ಪ್ರಾಬ್ಲಮ್ಸ್ ಅಲ್ಲಿ ಇದ್ದಾರೆ, ತುಂಬಾನೇ ಫೈನಾನ್ಷಿಯಲಿ ತುಂಬಾನೇ ಅವರು ಲಾಸ್ ಅಲ್ಲಿ ಇರ್ಬೋದು, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ಅವರ ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ಅವರ ಕರಿಯರ್ ಅಲ್ಲಿ ಆಗಿರ್ಬೋದು, ತುಂಬಾನೇ ಲಾಸ್ ನ ನೋಡ್ತಿರ್ಬೋದು, ಏರುಪೇರು ನಡೀತಾ ಇದೆ ಅವರ ಜೀವನದಲ್ಲಿ. ಸೊ ಅವ್ರಿಗೆ ಮಾತ್ರ ಗೊತ್ತಿದೆ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ. ಅವರ ಮೆಂಟಲ್ ಹೆಲ್ತ್ ತುಂಬಾನೇ ಹಾಳಾಗ್ತಾ ಇದೆ. ಮತ್ತೆ ಇತ್ತೀಚೆಗೆ ಅವ್ರಿಗೆ ತುಂಬಾನೇ ಹೆಲ್ತ್ ಇಶ್ಯೂಸ್ ಆಗ್ತಿರ್ಬೋದು, ಅನಾರೋಗ್ಯದ ಕಾರಣಗಳು ಅವ್ರಿಗೆ ಜಾಸ್ತಿ ಆಗ್ತಿರ್ಬೋದು. ಯಾಕೆಂತಂದ್ರೆ ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಆಂಗ್ಸೈಟಿನಲ್ಲಿ ಇದ್ದಾರೆ, ಸ್ಟ್ರೆಸ್ ಅಲ್ಲಿ ಇದ್ದಾರೆ. ತುಂಬಾನೇ ಆ ಒಂದು ವ್ಯಕ್ತಿ ಯೋಚನೆ ಮಾಡಿ ಮಾಡಿ this person is becoming weak. ಯಾಕಂತಂದ್ರೆ ತುಂಬಾ ಮನುಷ್ಯನ್ಗೆ ಯೋಚನೆ ಆದ್ಮೇಲೆ ಮನ್ಸು ಹೃದಯ ಚೆನ್ನಾಗಿಲ್ದೆ ಇರುವಾಗ ಹೆಲ್ತ್ ಕೂಡ ಹಾಳಾಗತ್ತೆ. ಅದ್ರ ಜೊತೆಗೆ ಬಾಡಿ ಬಾಡಿ ಕೂಡ ವೀಕ್ ಆಗುತ್ತೆ. ಯಾಕಂತಂದ್ರೆ ನಮ್ಮ ಬಾಡಿಗೆ ಬೇಕಾಗಿರೋದು first mental health. So mental health destroy ಆಗ್ತಿದೆ ಅಂದ್ರೆ ಆಟೋಮೆಟಿಕಲಿ ಬಾಡಿ ಹೆಲ್ತ್ ಡ್ಯಾಮೇಜ್ ಆಗುತ್ತೆ. ಸೊ ಇದು ಅವ್ರ ಲೈಫಲ್ಲಿ ನಡೀತಾ ಇದೆ. ಸೊ ತುಂಬಾನೇ ವೀಕ್ ಆಗ್ತಿದ್ದಾರೆ, ತುಂಬಾ ಅನಾರೋಗ್ಯಕ್ಕೆ ಈಡಾಗ್ತಿದ್ದಾರೆ, ತುಂಬಾ ಹುಷಾರ್ ತಪ್ತಿದ್ದಾರೆ ಇತ್ತೀಚೆಗೆ. ಯಾಕೆಂತ ಅಂದ್ರೆ this is their ಕರ್ಮ. ಅಂದ್ರೆ ಅವ್ರ ಕರ್ಮನ ಅನುಭವಿಸ್ತಿದ್ದಾರೆ, ಕರ್ಮನ ನೋಡ್ತಿದ್ದಾರೆ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ ತುಂಬಾನೇ ಎಫರ್ಟ್ಸ್ ಹಾಕ್ಬಹುದಾಗಿತ್ತು, ಬಟ್ ಈ ಒಂದು ವ್ಯಕ್ತಿ ಎಫರ್ಟ್ಸ್ ಹಾಕಿಲ್ಲ. ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ಈ ಒಂದು ವ್ಯಕ್ತಿ ಎಫರ್ಟ್ಸ್ ಹಾಕಿದ್ದಾರೆ, ನಿಮ್ಮನ್ನ ಉಳಿಸ್ಕೊಳ್ಳೋದಕ್ಕೆ, ನಿಮ್ಮ ಪ್ರೀತಿಗೆ, ನಿಮ್ಮ ಸಂಬಂಧಕ್ಕೆ ಒಂದು ವ್ಯಕ್ತಿ ಎಫರ್ಟ್ಸ್ ಹಾಕಿಲ್ಲ. ಇವತ್ತು ನೀವು ಅವ್ರಿಂದ ದೂರ ಇದ್ದೀರಾ ಅಥವಾ ನಿಮ್ಮಿಂದ ಅವ್ರು ದೂರ ಆಗಿದಾರ ಅನ್ನೋ ಮಾತ್ರಕ್ಕೆ ಇವತ್ತು ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಂಡು, ನನ್ನ ವ್ಯಕ್ತಿ ನನಗೆ ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು, ಕೇರ್ ಮಾಡ್ತಾ ಇದ್ರು, ಹೆಲ್ಪ್ ಮಾಡ್ತಾ ಇದ್ರು ಅಂತ ಇವತ್ತು ಯೋಚನೆ ಮಾಡ್ತಿದ್ದಾರೆ. ಸೊ ಇದಕ್ಕೆ ಅವ್ರಿಗೆ ನಾಚಿಕೆ ಆಗ್ತಾ ಇದೆ. ಯಾಕೆಂತಂದ್ರೆ ಅವಾಗ ಇದ್ದಾಗ್ಲೇ ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೊಂಡಿರ್ಲಿಲ್ಲ, ಇವಾಗ ನಾನು ಅವರಿಂದ ದೂರ ಆಗಿದ್ದೀನಿ, ನಾನೇ ಬೇಕು ಅಂತ ಅವರಿಂದ ದೂರ ಬಂದಿದ್ದೀನಿ, ಇವಾಗ ನನ್ಗೆ ಅವ್ರು ಬೇಕು ಅಂತ ಅಂದ್ರೆ ಸಿಗ್ತಾರ ಅನ್ನೋ ಯೋಚನೆಗಳಲ್ಲೇ ಅವ್ರು ಮುಳುಗ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಪೇಜ್ ಆಫ್ ಸೋರ್ಡ್ಸ್ ಇರೋದ್ರಿಂದ definitely this person is like ನಿಮ್ಮನ್ನ ದೂರದಿಂದಾನೇ ವಾಚ್ ಮಾಡ್ತಿದ್ದಾರೆ, ಸೀಕ್ರೆಟ್ ಆಗಿ ನೋಡ್ತಿದ್ದಾರೆ, ಸೊ ಸ್ಟಾಕ್ ಮಾಡ್ತಿದ್ದಾರೆ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, whatever this person is spying on you, stalking on you. So definitely ಒಂದ್ ವ್ಯಕ್ತಿ ಯಾವ ರೀತಿನಲ್ಲಿ ಇದ್ದಾರೆ ಅಂತ ಅಂದ್ರೆ ನಿಮ್ಮನ್ನ ನೋಡ್ತಿದ್ದಾರೆ, ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಾಗ್ತಾ ಇದೆ, ನಿಮ್ ಜೀವನದಲ್ಲಿ ಏನ್ ಮಾಡ್ತಾ ಇದ್ರ, ಏನ್ ನಡೀತಾ ಇದೆ, ಸೊ ಎಲ್ಲಾನು ಕೂಡ ಗೊತ್ತಾಗ್ತಿದೆ ಆ ಒಂದು ವ್ಯಕ್ತಿಗೆ. ಸೊ ಇದು ಅವ್ರ ಯೋಚನೆ ಹೆಂಗೆ ಇದೆ ಅಂತ ಅಂದ್ರೆ ಲೈಕ್ ಒಂದು ಸಲ ಆದ್ರೂ ಈ ಒಂದು ವ್ಯಕ್ತಿನ ಡೈರೆಕ್ಟ್ ಆಗಿ ನೋಡ್ಬಿಟ್ಟು ವಾಪಸ್ ಬಂದ್ಬಿಡ್ಬೇಕು ಅನ್ನೋ ಲೆವೆಲ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಸೀಕ್ರೆಟ್ ಆಗಿ ಒಂದು ವ್ಯಕ್ತಿ ವಾಚ್ ಮಾಡೋದಾಗಿರ್ಬೋದು, ಅಂಡ್ ನಿಮ್ಮನ್ನ ನೀವೇನ್ ಮಾಡ್ತಾ ಇದ್ದೀರಾ, ನೀವ್ ಹೇಗಿದ್ದೀರಾ, ಜೀವನ ಹೇಗಿದೆ ನಿಮ್ದು ಎಲ್ಲಾನು ನೋಡಿದಾಗ ನಿಮ್ಮ ಮೇಲೆ ತುಂಬಾನೇ ಅವ್ರಿಗೆ ಪ್ರೌಡ್ ಫೀಲ್ ಆಗ್ತಿರ್ಬೋದು. ಯಾಕೆಂತ ಅಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಇಷ್ಟು ಮಟ್ಟಿಗೆ ಒಂದು ಒಳ್ಳೆ ಹೆಸರು ತಗೊಂಡು ಇವತ್ತು ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ನೀವು ಬರ್ತೀರಾ ಅನ್ನೋದೇ ಅವ್ರಿಗೆ ಗೊತ್ತಿರ್ಲಿಲ್ಲ. ಸೊ ಈ ಒಂದು ವ್ಯಕ್ತಿ ಪ್ರತಿ ಸತಿನೂ ನಿಮ್ಮ ಮೇಲೆ ಅನುಮಾನ ಪಡ್ತಾ ಇದ್ರು ಅಥವಾ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ರು. ಸೊ ಇವ್ರ ಕೈಲಿ ಏನು ಕೂಡ ನನ್ನ ಕೈಲಿ ನನ್ಗೆ ಕೊಡಕ್ಕಾಗಲ್ಲ, ಸೊ ನನ್ನ ಲೆವೆಲೇ ಬೇರೆ, ನಿಮ್ಮ ಲೆವೆಲೇ ಬೇರೆ ಅಂತ ಹೇಳಿ ಅವ್ರಿಗವ್ರು ಹೀಯಾಳಿಸ್ಕೊತಾ ಇದ್ರು. ಸೊ ನಿಮಗವ್ರು ಹೇಳಿರ್ಲಿಲ್ಲ ಮೇ ಬಿ. ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಬಿಡೋದಕ್ಕೆ ಕಾರಣ ಎಲ್ಲೊಂದ್ ಕಡೆ ಫೈನಾನ್ಷಿಯಲ್ ಸ್ಟೇಟಸ್ ಅಂತಾನೂ ಕೂಡ ಬರ್ತಾ ಇದೆ. ಸೊ ನಂಗೆ ಆ ಎನರ್ಜೀಸ್ ಇಂಟ್ಯೂಷನ್ ಅಲ್ಲಿ ಬರ್ತಾ ಇದೆ. ಸೊ ಇವ್ರ ಜೊತೆಗೆ ನಾನು ಇದ್ರೆ ನಾನು ಯಾವತ್ತೂ ಉದ್ಧಾರ ಆಗಕ್ಕಾಗಲ್ಲ, ಇವರು ಕೂಡ ಪುವರ್, ನಾನು ಕೂಡ ಪುವರ್ ಆಗ್ಬಿಡ್ತೀನಿ, ನನ್ನ ಜೀವನದಲ್ಲಿ ನಾನು ಎತ್ತರದ ಸ್ಥಾನಕ್ಕೆ ಬರೋದೇ ಇಲ್ಲ, ಸೊ ಇವರು ಜೊತೆಗಿದ್ರೆ ನನ್ನ ಲೈಫ್ ಡೆಸ್ಟ್ರಾಯ್ ಆಗ್ಬಿಡುತ್ತೆ, ಈ ರೀತಿ ಎಲ್ಲ ಯೋಚನೆ ಮಾಡಿ ಇಮ್ಯಾಜಿನೇಷನ್ ಮಾಡಿ ಒಂದ್ ವ್ಯಕ್ತಿ ನಿಮ್ಮಿಂದ ದೂರ ಆದ್ರು, ಬ್ರೇಕಪ್ ಆಗೋದಕ್ಕೆ ಒಂದು ವ್ಯಾಲಿಡ್ ರೀಸನ್ ಕೂಡ ಕೊಟ್ಟಿರ್ಲಿಲ್ಲ. ಬಟ್ ಇವತ್ತು ಒಂದ್ ಒಳ್ಳೆ ಸ್ಥಾನದಲ್ಲಿ ನೀವಿದ್ದೀರಾ ಅಂತ ಹೇಳಿ definitely this person feel very proud. So jealous ಪಡ್ತಾ ಇಲ್ಲ, ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. ಸೊ ಯಾರನ್ನೂ ಕೂಡ ಯಾವ ಸಮಯದಲ್ಲೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಅನ್ನೋ ಒಂದು ಲೆಸನ್ ನಿಮ್ಮಿಂದ ಕಲ್ತಿದ್ದಾರೆ. ಸೊ ಡೆಫಿನೆಟ್ಲಿ ಡೆತ್ ಕಾರ್ಡ್ ಇದೆ ಅವರ ಲೈಫ್ ಅಲ್ಲಿ, ಕಾರ್ಮಿಕ್ ಸೈಕಲ್ ನ ಅವ್ರು ಕಂಪ್ಲೀಟ್ ಮಾಡ್ತಿರ್ಬಹುದು.
ಸೊ ಯಾಕಂತ ಅಂದ್ರೆ ಅವ್ರೇನ್ ನಿಮಗೆ ಮೋಸ ಮಾಡಿದ್ರೆ, ಚೀಟಿಂಗ್ ಮಾಡಿದ್ರೆ, ಅಥವಾ whatever the bad karmas this person is facing, ಅದೆಲ್ಲಾನು ಕೂಡ ಅವರ ಜೀವನದಲ್ಲಿ ಎಂಡ್ ಆಗಿ ಮುಂದೇನು ಕೂಡ ಅವ್ರ ಲೈಫ್ ಅಲ್ಲಿ ಅವ್ರು ಚೆನ್ನಾಗಿ ಬದುಕೋಕೆ ಅವಕಾಶ ದೇವರು ರೂಪಿಸ್ಕೊಡಬಹುದು. ಯಾಕಂತ ಅಂದ್ರೆ ನಿಮಗ ಅವ್ರು ಏನ್ ಅನ್ಯಾಯ ಮಾಡಿದಾರೆ, ಮೋಸ ಮಾಡಿದ್ದಾರೆ, ಅದೆಲ್ಲದಕ್ಕೂ ಇವರು ಕರ್ಮನ ಅನುಭವಿಸ್ತಿದ್ದಾರೆ, ಅನುಭವಿಸಿ ಆಗಿದೆ. ಆ ಕರ್ಮದ ಫೇಸ್ ಅಲ್ಲಿ ಇವರು ಒಂದು ಮಟ್ಟಿಗೆ ಬುದ್ಧಿನ ಕಲ್ತಿ this person feel ಇವತ್ತು ನಾನು ಮಾಡಿದ್ದು ತಪ್ಪು ಅಂತ ಅವ್ರಿಗೆ ಅರಿವಾಗಿ ಅವ್ರಿಗೆ ಕ್ಷಮಿಸ್ಕೊಳ್ಳೋದಿಕ್ ಆಗ್ತಾ ಇಲ್ಲ ಅವ್ರೇನ್ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ. ಸೊ ಈ ಒಂದು ವ್ಯಕ್ತಿಗೆ ನನ್ಗೆ ಏನ್ ಅನ್ಸ್ತಾ ಇದೆ ಅಂತ ಅಂದ್ರೆ, this person wants you, but ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಬರ್ತಾ ಇಲ್ಲ because of ego. Again this person is having lots of ego. So ಈ ಒಂದು ಈಗೋನ ಬಿಟ್ರೆ ಮಾತ್ರ ಈ ಒಂದು ವ್ಯಕ್ತಿ ಚೆನ್ನಾಗಾಗಕ್ಕೆ ಸಾಧ್ಯ ಅವರ ಜೀವನದಲ್ಲಿ ಅನ್ನೋದು ಅವ್ರಿಗೆ ಗೊತ್ತಾಗಿಲ್ಲ. ಬಟ್ ಡೆಫಿನೆಟ್ಲಿ ಅವ್ರ ಕರ್ಮವನ್ನು ಅವ್ರು ಫೇಸ್ ಮಾಡಿ ಆ ಕರ್ಮದ ಒಂದು ಕೊನೆಯ ಘಟ್ಟದಲ್ಲಿ ಒಂದು ವ್ಯಕ್ತಿ ಇದ್ದಾರೆ. ಸೊ ಇವಾಗ ಅವ್ರಿಗೆ ಒಂದು ಮುಕ್ತಿ ಸಿಗ್ಬೇಕು ಕರ್ಮದಲ್ಲಿ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಕ್ಷಮೆ ಕೇಳೋದಾಗಿರ್ಬೋದು, ಅಥವಾ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ನಿಮ್ಮನ್ನ ಹೇಗ್ ನೋಡ್ತಾರೆ, ಅವರ ದೃಷ್ಟಿಕೋನ ಬದಲಾಗಬೇಕಾಗಿದೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಜೀವನದಲ್ಲಿ ನೆಮ್ಮದಿ ಇಲ್ಲ. ಯಾಕಂತ ಅಂದ್ರೆ ಅಗೇನ್ ನಂಗೆ ಫೈವ್ ಆಫ್ ಸೋರ್ಡ್ಸ್ ಇದೆ bottom of the card. So five of swords ಇರೋದ್ರಿಂದ ಏನೇ ಅವ್ರ ಕರ್ಮದಿಂದ ಆಚೆಗೆ ಬಂದ್ರು ಕೂಡ ಅವ್ರ ಲೈಫ್ ಅಲ್ಲಿ ರಿಪೇರ್ ಮಾಡ್ಕೊಳಕ್ ಆಗದೆ ಇರೋಷ್ಟು ಡ್ಯಾಮೇಜ್ ನ ಅವರೇ ಮಾಡ್ಕೊಂಡಿದ್ದಾರೆ. So this person doesn't have any second choice. ಯಾಕೆಂತ ಅಂದ್ರೆ ಅವ್ರ ಲೈಫ್ ಅಲ್ಲಿ ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿ ನಿಮಗೆ ಕೆಟ್ಟದ್ ಬಯಸಿ ಅವ್ರಿಗೆ ಕೆಟ್ಟದಾಗಿದೆ ಅಂಡ್ ಅವ್ರ ಲೈಫ್ ನ ಅವರು ಕಳ್ಕೊಂಡಿದ್ದಾರೆ, ಡಿಸ್ಟ್ರಾಯ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ನಾನು ಚೆನ್ನಾಗಿರ್ತೀನಿ, ಸಂತೋಷವಾಗಿರ್ತೀನಿ ಅನ್ನೋದೆಲ್ಲ ತುಂಬಾನೇ ಸುಳ್ಳಾಗುತ್ತೆ. But definitely this person is having lots of lots of tough cycle. So ಒಂದು ಕಷ್ಟದ ಸಮಯದಲ್ಲಿ, ಒಂದು ಕಷ್ಟದ ಕಾಲದಲ್ಲಿ ಒಂದು ವ್ಯಕ್ತಿ ಇದ್ದಾರೆ, ಇನ್ನೂ ಕೂಡ ಅದರಿಂದ ರಿಕವರಿ ಆಗಿಲ್ಲ. ಸೊ ಅಷ್ಟೇ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಫೈನಾನ್ಷಿಯಲ್ ಬರ್ಡನ್ ಇದೆ, ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಸೊ ತುಂಬಾ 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 ಸ್ಟ್ರಗಲ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಇವಾಗ ಇವತ್ತು ಕಷ್ಟದಲ್ಲಿ ಇದ್ದಾರೆ ಅನ್ನೋ ಮಾತ್ರಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಂಡೆ ಎಲ್ಲ ನೀವೇನೆಲ್ಲ ಸಹಾಯ ಮಾಡಿದ್ರ ಅದೆಲ್ಲಾನು ಅರಿವಾಗೋದಿಕ್ಕೇನೆ ಅವ್ರ ಲೈಫಲ್ಲಿ ಈ ತರ ಸಿನಾರಿಯೋಗಳು ನಡೀತಾ ಇರ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಅನ್ಯಾಯ ಮಾಡಿದಾರೆ, ಆ ಅನ್ಯಾಯಕ್ಕೆ ಎಲ್ಲದಕ್ಕೂ ಅವ್ರ ಕರ್ಮನ ಅನುಭವಿಸಿದ್ದಾರೆ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಆ ಒಂದು ವ್ಯಕ್ತಿಗೆ ನಿಮ್ಮನ್ನ ಡೈರೆಕ್ಟ್ ಆಗಿ ನೋಡಿ ವಾಪಸ್ ಬರ್ಬೇಕು ಅನ್ನೋ ಒಂದು ಆಸೆಗಳು ನಂಗೆ ಇಂಟೆನ್ಷನ್ ಅಲ್ಲಿ ಬರ್ತಾ ಇರೋದ್ರಿಂದ ಸೊ ಮುಂದೆ ಅವರು ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಬರಬಹುದು ಅಥವಾ ನಿಮ್ಮನ್ನ ಮೀಟ್ ಮಾಡಬಹುದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನ್ನೋ ಒಂದು ರೀತಿಯಲ್ಲೂ ಕೂಡ ಕಾರ್ಡ್ಸ್ ಅಲ್ಲಿ ಕಾಣಿಸ್ತಾ ಇದೆ. ಸೊ ವೇಟ್ ಮಾಡಿ ಅಂತ ಹೇಳ್ತಾ God bless you guys.